ನಮಸ್ತೆ ಎಲ್ರಿಗೂ, welcome back to my YouTube channel. Yes, ಇವತ್ತು ತುಂಬ ದಿವಸಗಳ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತಿನ ವಿಡಿಯೋ ಅಂತ ಅಂದರೆ, ಹೌದು, ಇವ ಈ ತಿಂಗಳಿಗೆ ನಾವು ಮದುವೆ ಆಗಿ ಟೆನ್ ಮಂತ್ಸ್ ಆಯಿತು. ಮದುವೆ album ಬಂದಿದೆ. ಅದು ಬಂದಾಗಲೇ ಒನ್ ಮಂತ್ ಆಯಿತು, ಒನ್ ಮಂತ್ ಮೇಲೆ ಆಯಿತು. ಎಲ್ಲ ಕಡೆ ಸುತ್ಕೊಂಡು ಸುತ್ಕೊಂಡು ವಾಪಸ್ ಈಗ ಬಂದಿದೆ. ಇದನ್ನೇ ಒಂದು ವಿಡಿಯೋ ಯಾಕೆ ಮಾಡಬಾರ್ದು ಅಂತ ಹೇಳಿ ವ್ಲಾಗ್ ಮಾಡ್ತಾಯಿದ್ದೀನಿ, ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನನ್ನ ಮದುವೆ ಹಾಗೂ ರಿಸೆಪ್ಷನ್ albumನ ನಿಮಗೆ ತೋರಿಸ್ತೀನಿ.
ಇದು ನಮ್ಮ ರಿಸೆಪ್ಷನ್ album. ನಮ್ಮ ರಿಸೆಪ್ಷನ್ ಇದ್ದಿದ್ದು twenty eight May two thousand twenty three. Satish with Shruti.
ಏ ಸರ್ಪ್ರೈಸ್! ಎಸ್, ನೋಡಿ albumನ ಹೇಗೆ ಮಾಡಿಸಿದ್ದೀನಿ.
ಆ ಫ್ರಂಟ್ ಶೀಟ್ ನೋಡಿದ್ರೆ ತುಂಬ ಎಕ್ಸೈಟ್ಮೆಂಟ್ ಆಗಿ ಹೋಗ್ಬಿಡ್ತೀನಿ. ನೋಡಿ, ಎಕ್ಸೈಟ್ಮೆಂಟಲ್ಲಿ ಸರ್ಪ್ರೈಸ್ ಅಂತ ಕಿರ್ಚ್ಕೊಬಿಟ್ಟಿದ್ದೀನಿ. ಅದು ಒರಿಜಿನಲ್ ಆಡಿಯೋ. ಇದೆಲ್ಲ ನಮ್ಮ ತ್ರೀ ಇಯರ್ಸ್ ಲವ್ ಮೆಮೊರೀಸ್. ಹೌದು, ಸತೀಶ್ ಬ್ಯುಸಿ ಇರ್ತಿದ್ರು ಅಂತ ಹೇಳಿ ಜಾಸ್ತಿ ಎಲ್ಲೂ ನನ್ನ ಹೊರಗಡೆ ಕರ್ಕೊಂಡು ಹೋಗೋಕ್ಕೆ ಆಗಲಿಲ್ಲ. ಸೊ that ಇರೋದ್ರಲ್ಲಾದರೂ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೋಬೇಕಲ್ಲ, ಹಾಗಾಗಿ ಅವ್ರು ಪ್ರತಿ ಸತಿ ಚಾಕ್ಲೇಟ್ ಕೊಡಿಸಿದಾಗ ಚಾಕ್ಲೇಟ್ ತಿಂದು ಆ ಪೇಪರ್ನ ಥ್ರೋ ಮಾಡ್ದಂಗೆ ಹಾಗೆ ಕಲೆಕ್ಟ್ ಮಾಡಿ ಇಟ್ಕೊಂಡಿರೋ ಚಾಕ್ಲೇಟ್ ಕಲೆಕ್ಷನ್ ಅವ್ರದ್ದು. ಹೌದು, ಇದೆಲ್ಲ ಮಂತ್ಲಿ ಆ್ಯನಿವರ್ಸರಿ ಅಥವಾ ಅವ್ರ ಬರ್ಡೇ ನನ್ನ ಬರ್ಡೇ ದಿನ ಎಲ್ಲ ತೊಗೊಂಡಿರೋ ಸೆಲ್ಫಿ. ಇದು ಬಂದು ಚಾಕ್ ಕೇಕ್. ಆ ಕೇಕ್ ಬಂದು three years love anniversary complete ಆದಾಗ ತ್ರೀ ಇಯರ್ಸ್ ಕಂಪ್ಲೀಟ್ ಆಯಿತು ಅಂತ ಹೇಳಿ ಕೇಕ್ ತಂದು ಸೆಲೆಬ್ರೇಟ್ ಮಾಡಿರೋಂಥ ಫೋಟೋ ಇದು. ಈ ಪ್ರತಿಯೊಂದು ಫೋಟೋನೂ ನನಗೆ ತುಂಬ ಸ್ಪೆಷಲ್. ಸೊ that ನಾನೇ ಪರ್ಸ್ನಲಿ ಫೋಟೋಗ್ರಾಫರ್ನ ಕಾಂಟ್ಯಾಕ್ಟ್ ಮಾಡಿ ಮೆಮೊರೀಸ್ಗೆ ಅಂತ ಹೇಳಿ ಹಾಕ್ಸ್ಕೊಂಡಿರೋದು ಇದು. album ಅಂತೂ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೋಡಿ, ಇದು ನನ್ನ one of my best and favourite photo ಇದು. ನಂಗೆ ತುಂಬಾ ಇಷ್ಟ. ಇದೆಲ್ಲ ನೋಡಿ, ಕ್ಲಾರಿಟಿ ನೋಡಿ ಫೋಟೋದು ಎಷ್ಟು ಚೆನ್ನಾಗಿದೆ. ಇದು updated version, H D album ಅಂತೆ. ನೋಡಿ ಹೇಗಿದೆ ಅಂತ ಕ್ಲಾರಿಟಿ ಮತ್ತು ಫೋಟೋ ಅದನ್ನೆಲ್ಲ ನೋಡ್ತಿದ್ರೆ ನನಗೆ ರಿಸೆಪ್ಷನ್ ದಿನ ನೆನಪಾಗ್ತದೆ, ಅಷ್ಟು ಚೆನ್ನಾಗಿದೆ. ನನ್ನ ಲೆಹೆಂಗ ಮತ್ತು ಸತೀಶ್ ಬ್ಲೇಸರ್ ನಾವು ತೊಗೊಂಡಿತ್ತು ಪೋತೀಸಲ್ಲಿ. ಅವರೇನೇನು ಜಾಸ್ತಿ ಹುಡ್ಕಾಡಲೇ ಇಲ್ಲ, ಪೋತೀಸ್ಗೆ ಹೋದರು, ನೋಡಿದ್ರು, ಬ್ಲೇಸರ್ನ ಇಷ್ಟ ಆಯಿತು, ತೊಗೊಂಬಿಟ್ರು. ಅವ್ರೇನು ಹುಡ್ಕಾಡಲೇ ಇಲ್ಲ. ನನಗೆ ಲೆಹೆಂಗ ತುಂಬ ಹುಡ್ಕಾಡಿದ್ವಿ. ಫಸ್ಟು ನಾನು ವೆಂಕಟೇಶ್ವರ ಟೆಕ್ಸ್ಟೈಲ್ಸ್ಗೆ ಹೋದೆ, ಸಿಕ್ತಿತ್ತು ನನಗೆ ಲೆಹೆಂಗ. ಬಟ್ ಏನಂದರೆ ನನಗೆ ಪರ್ಟಿಕ್ಯುಲರಾಗಿ ರೆಡ್ಡೇ ಬೇಕಿತ್ತು. ರೆಡ್ ಸಿಕ್ತಿತ್ತು, ಆದರೆ ತುಂಬ ವರ್ಕ್ ಇರ್ತಿತ್ತು. ತುಂಬ ವರ್ಕ್ ಇರೋದು ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಸೊ that ಒಂದು ಎರಡು ಮೂರು ಕಡೆ ಹುಡ್ಕಾಡಿ ಲಾಸ್ಟಲ್ಲಿ ಪೋತೀಸಿಗೆ ಬಂದೆ. ಇವ್ರು ಫಸ್ಟೇ ಪೋತೀಸ್ಗೆ ಹೋದರು, ನಾನು ಲಾಸ್ಟಲ್ಲಿ ಪೋತೀಸಿಗೆ ಬಂದು ಈ ಲೆಹೆಂಗ ತಗೊಂಡೆ. ನನ್ನ ಮೇಕಪ್ಗೂ ಆ ಲೆಹೆಂಗಾಗೂ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನಿಮಗೆ ಮೇಕಪ್ ಬಗ್ಗೆನೂ ಕೂಡ ಹೇಳ್ತೀನಿ.
ಮೇಕಪ್ ಅಂತ ಬಂದರೆ ನನ್ನ ಸ್ಪೆಷಲ್ ಡೇಗೆ ನಾನು ಪರ್ಫೆಕ್ಟ್ ಪರ್ಸನ್ನ ಸೆಲೆಕ್ಟ್ ಮಾಡಿಕೊಂಡೆ ಅಂತ ತುಂಬ ಖುಷಿ ಇದೆ ನನಗೆ. ನಾನು ಫಸ್ಟ್ ಟೈಮ್ ಮೇಕಪ್ ಮಾಡಿಸಿರೋದು ಇದು. ಇದಕ್ಕೂ ಮುಂಚೆ ನಾನು ಯಾವುದೋ ಒಂದು ಫಂಕ್ಷನಲ್ಲೂ ಮೇಕಪ್ಗೆಲ್ಲ ಏನೂ ಮಾಡಿಸಿಲ್ಲ. ಇದೇ ನನ್ನ ಫಸ್ಟ್ ಮೇಕಪ್. ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಅಕ್ಕನೂ ಕೂಡ ಅಷ್ಟೇ ಅಷ್ಟೇ ಪರ್ಫೆಕ್ಷನ್ನು. ನನಗಂತೂ ಸಖತ್ ಇಷ್ಟ ಆಗೋಯ್ತು. ಫಸ್ಟ್ ಟೈಮ್ ನಾನು ಅವ್ರನ್ನ ಅವ್ರ ಯೂಟ್ಯೂಬ್ ಚಾನಲಲ್ಲಿ ನೋಡಿದ್ದು. ಅವ್ರು ಹಾಕ್ತಿದ್ದಿತ್ತು ಮೇಕ್ ಓವರ್ ವೀಡಿಯೋಸ್ನೆಲ್ಲ ನೋಡಿ ತುಂಬ ಇಂಪ್ರೆಸ್ ಆಗಿ ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಾನು ಮೇಕಪ್ ಮಾಡಿಸ್ಕೊಂಡಿದ್ದು. ಅಕ್ಕ ಅಕೌಂಟ್ ಬಂದ್ಬಿಟ್ಟು ಪೂಜಾ ಸಿದ್ದೇಶ್ ಅಂತ. ನೀವು ಕೂಡ ಯಾರಾದರೂ ಮೇಕಪ್ ಮಾಡಿಸ್ಕೊಂಡಿದ್ದಂಗಿದ್ದರೆ ಪ್ಲೀಸ್ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ನನ್ನ ಫಸ್ಟ್ ಮೇಕಪ್ ನನಗೆ ಬೆಸ್ಟ್ ಮೆಮೊರೀಸ್ ಕೊಟ್ಟಿದೆ. ಹೌದು, ನನ್ನ ಮತ್ತು ಸತೀಶ್ ಇಬ್ಬರು ಮೇಕಪ್ ಕೂಡ ಅವರೇ ಮಾಡಿತ್ತು. ತುಂಬ ಅಫೋರ್ಡಬಲ್ ಪ್ರೈಸ್ಗೆ ಕಮ್ಮಿ ಬೆಲೆಗೆ ಮಾಡಿಕೊಟ್ಟಿದ್ದಾರೆ. ಲೊಕೇಶನ್ ಅಂತ ಬಂದಾಗ ನೋ ಮ್ಯಾಟರ್, ನೀವು ಎಷ್ಟೇ ಫಾರ್ ಇರಲಿ ಒಂದು ಸತಿ ಅವ್ರು ಬರ್ತೀನಿ ಅಂತ ಒಪ್ಕೊಂಡ್ಮೇಲೆ ಪಕ್ಕಾ ಬರ್ತಾರೆ. ಪಕ್ಕಾ ಪರ್ಫೆಕ್ಷನ್, ಪಕ್ಕಾ ಟೈಮಿಂಗ್ಸ್. ಕಾಂಟ್ಯಾಕ್ಟ್ ಮಾಡಿ, ಎಕ್ಸ್ಪೀರಿಯನ್ಸ್ ಮಾಡಿ. ಎಸ್, ಇದು ಬಂದು ನಮ್ಮ ಫ್ಯಾಮಿಲಿ. ನಾನು, ಮಮ್ಮಿ, ಡ್ಯಾಡಿ, ಸತೀಶ್. ಹಿಂದೆ ಇರೋದು ನಮ್ಮಣ್ಣ ಶಶಿ. ಎಸ್, ಇದು ನಮ್ಮ ಬಿಗ್ ಫ್ಯಾಮಿಲಿ. ಹೌದು, ಡ್ಯಾಡಿ ಮನೆ ಕಡೆ. ಡ್ಯಾಡಿ ಸ್ವಂತ ಐದು ಜನ ಅಣ್ಣ ತಮ್ಮಂದಿರು. ಅದರಲ್ಲಿ ದೊಡ್ಡಪ್ಪ ಒಬ್ಬರು ಇಲ್ಲ, ಅವರು ತೀರ್ಕೊಂಡಿದ್ದಾರೆ. ಅವ್ರನ್ನ ಬಿಟ್ಟು ಇನ್ನೆಲ್ಲ ಇದ್ದೀವಿ ನೋಡಿ. ಇದು ಡ್ಯಾಡಿ ಕಡೆ ಫ್ಯಾಮಿಲಿ. ಮಮ್ಮಿಯವ್ರ ಕಡೆಯವರು ಎಲ್ಲ ಅಲ್ಲಿ ಇಲ್ಲಿ ಹೊರಟೋಗ್ಬಿಟ್ಟು ಯಾರೂ ಸಿಗಲೇ ಇಲ್ಲ ಈ ಥರ ಫೋಟೋಸ್ ತೊಗೊಳಕ್ಕೆ. ನೀವು ಒಂದೇ ಫೋಟೋಸ್ ತೊಗೊಳಕ್ಕಾಗಿತ್ತು ಡ್ಯಾಡಿ ಕಡೆ. ಫೋಟೋಗೆ ಶಾಕಿಂಗ್ ರಿಯಾಕ್ಷನ್ ಕೊಡು ಅಂದರೆ ಸತೀಶ್ ಕೊಟ್ಟಿರೋ ಪೋಸ್ ಅದು. ನಮ್ಮ album ಫೋಟೋಸ್ ಮತ್ತು ಮೇಕಪ್ ಎಲ್ಲ ನೋಡಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಏನಾದರೂ ಅನಿಸಿದರೆ ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳಿ. ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ನಿಮಗೆ ಶೇರ್ ಮಾಡ್ತೀನಿ. ಮೇಕಪ್ ಅವರಾಗಿರ್ಬೋದು ಅಥವಾ album ಫೋಟೋಗ್ರಾಫರ್ದಾಗಿರ್ಬೋದು, ನಾನು ನಿಮಗೆ ನಂಬರ್ ಶೇರ್ ಮಾಡ್ತೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಳಿ. ಮದುವೆ album ಕೂಡ ಇದೆ ನೋಡಿ, ಸ್ಕಿಪ್ ಮಾಡಬೇಡಿ. ಇದು ಮಧ್ಯದಲ್ಲಿ ತೊಗೊಂಡಿರೋ ಬ್ರೇಕ್. ಮಧ್ಯದಲ್ಲಿ ಅವರು ಒಬ್ಬಟ್ಟು ಮಾಡ್ತಿದ್ರು, ಅದನ್ನು ನಾನು ವಿಡಿಯೋ ಮಾಡಿರೋದು. ಯುಗಾದಿ ಹಬ್ಬ ಇನ್ನೇನು ಒಂದು ವಾರ ಇದೆ ಅಷ್ಟೇ, ಒಂದು ವಾರ ಎಂಟು ದಿವಸ ಇರ್ಬೋದೇನೋ ಅಷ್ಟೇ. ಇನ್ನೇನು ಹಬ್ಬಕ್ಕೆ ಒಬ್ಬಟ್ಟು ಮಾಡ್ತಿದ್ರು ಇವರು. ಆಸೆ ಆಗೋಗಿದೆ ಅಂತ ಹೇಳಿ ಒಬ್ಬಟ್ಟು ಸಾಮಾನು ಹೆಂಗೋ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹಬ್ಬಕ್ಕಿಂತ ಮುಂಚಿತವೇ ಮಾಡ್ಕೊಂಡು ತಿಂತಾಯಿದ್ದಾರೆ ನಮ್ಮ ಮನೇಲಿ. ಹೀಗೆ ಎಲ್ಲ ವಿಚಿತ್ರ. ಹಬ್ಬ ಇನ್ನೊಂದು ವಾರ ಹೋದರೆ ಹಬ್ಬನೇ ಬರುತ್ತೆ, ಹಬ್ಬಕ್ಕೆ ಮಾಡ್ಕೊಂಡು ತಿನ್ಬೋದು. ಹಬ್ಬಕ್ಕೆ ಮುಂಚೆ ಒಂದು ಸತಿ ಮಾಡ್ತಾರೆ, ಹಬ್ಬದ ದಿನವೂ ಮಾಡಿದ್ರಾಯ್ತು ಬಿಡು, ಹಬ್ಬದ ದಿನನೂ ಅಂತ.
ಬಿಡ್ಬೇಕಾಗಿತ್ತು.
ಇವಾಗ ಹಂಗಲ್ಲ.
ಫಸ್ಟ್ ಮದ್ವೆಗಳಲ್ಲಿ ಫೋಟೋ ಇಡ್ಸಿದ್ರೆ ಇದು ನಂದು ಫೋಟೋ ನನಗಿರ್ಲಿ ಅಂತ ಎತ್ಕೊಬಿಡೋರು.
ಈಗ ಎತ್ಕಲ್ಲ.
ಈಗ ಎತ್ಕೋಂಗಿಲ್ಲ, ಏನೂ ಇಲ್ಲ.
ಹಿಡ್ಕೊ ಹೊಸಿ ಹಿಡ್ದ್ಬಿಟ್ಟು ಕಳ್ಸವ ನನಗೆ.
ಮಾಡ್ತೀರಾ ಈ ವರ್ಷ ಅಂದಿದ್ಕೆ ಅವನೇ ಇನ್ನ ಎರಡು ವರ್ಷ ಆಗಲ್ಲ ಅಂತ ಅವನೇ.
ಹ್ಮ್ ಹ್ಮ್ ಶಶಿಗ್ ಮಾಡ್ರಿ.
ಅವ್ರು ಮಾಡಕ್ ರೆಡಿ ಅವರಂತೆ ಅವರಮ್ಮ.
ಹ್ಮ್.
ಅವನು.
ಇದು ಮದುವೆ ಫೋಟೋಸ್. ನಮ್ಮ ಮದುವೆ ತುಂಬ ಸಿಂಪಲ್ ಆಗಾಯಿತು. ನಮ್ಮ ಮದುವೆ ತುಂಬ ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ಮದುವೆ ಆಯಿತು. ಸತೀಶ್ ಅವರಿಗೆ ಅವ್ರ ಮನೆ ದೇವರು ದೇವಸ್ಥಾನದಲ್ಲಿ ಮದುವೆ ಆಗಬೇಕಂತ ತುಂಬ ಆಸೆ ಇತ್ತು. ಮದುವೆಗೆ ಮುಂಚಿತನೂ ಅದನ್ನು ಹೇಳ್ಕೊಂಡಿದ್ರು. ಹಾಗಾಗಿ ಅವ್ರ ಆಸೆಯಂತೆ ಅವ್ರ ಮನೆ ದೇವರ ದೇವಸ್ಥಾನದ ಸನ್ನಿಧಿಯಲ್ಲಿ ತುಂಬ ಸಿಂಪಲ್ಲಾಗಿ ನಮ್ಮದು ಮದುವೆ ಆಯಿತು, ಹುಲಿಯೂರು ದುರ್ಗ ಕಾಳಿಕಾಂಬ ದೇವಸ್ಥಾನದಲ್ಲಿ. ಇದು ನೋಡಿ ನಮ್ಮ ಮನೆ ದೇವರು ಕಾಳಮ್ಮ, ಹುಲಿಯೂರು ದುರ್ಗ.
ಇರು ಇರು.
ದೇವ್ರ ಸನ್ನಿಧಾನದಲ್ಲಿ ನಮ್ಮ ಫ್ಯಾಮಿಲಿ ಮತ್ತು ಸತೀಶ್ ಅವ್ರ ಫ್ರೆಂಡ್ಸ್, ಕಡಿಮೆ ಜನ ಹಾಗೂ ಸಿಂಪಲ್ಲಾಗಿ ಒಂದು ಕಂಫರ್ಟ್ ಝೋನಲ್ಲಿ ಮದುವೆ ಆಯಿತು.
ಹ್ಞೂ, ತೆಗಿ ತೆಗಿ.
ಇದಂತೂ ನನಗೆ ತುಂಬ ಇಮೋಷ್ನಲ್ ಮೂಮೆಂಟ್, because ಆ ದಿನ ಆ ಕ್ಷಣ ನಾನು ಯಾವತ್ತಿಗೂ ಮರೆಯೋಕ್ಕಾಗಲ್ಲ. Because ಆ ದಿನಕ್ಕೋಸ್ಕರ, ಆ ಕ್ಷಣಕ್ಕೋಸ್ಕರ ತುಂಬ ಅಂದರೆ ತುಂಬ ದಿನ ವೆಯ್ಟ್ ಮಾಡಿದ್ದೀನಿ. ಆ್ಯಂಡ್ ನೀವು ಆ ಟೈಮಲ್ಲಿ ಮಾಡಿರುವಂಥ ಸ್ಯಾಕ್ರಿಫೈಸ್ ಇದೆಯಲ್ಲ, ಅದು ಕೂಡ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ Satish. Thank you and love you ಜಾಸ್ತಿ. ಮದುವೆ ಟೈಮಲ್ಲಿ ಸತೀಶ್ ಯಾವುದೋ ಟೆನ್ಷನ್ನಿಂದ ಗಾಡೀಲಿ ಬರುವಾಗ ಮಳೆ ಬೇರೆ ಬರ್ತಿತ್ತು.
ಹ್ಞೂ, ತೆಗಿ
ಆ ಟೈಮಲ್ಲಿ ಗಾಡಿ ಸ್ಕಿಡ್ಡಾಗಿ ಮದುವೆ ಇನ್ನೊಂದು ಹತ್ತು ದಿವಸ ಐತೆ ಅನ್ನಂಗೆ ಗಾಡೀಲಿ ಬಿದ್ದುಬಿಟ್ಟು ಏಟ್ ಮಾಡ್ಕೊಬಿಟ್ಟಿದ್ರು.
ತೆಗಿ ತೆಗಿ ಹ್ಞೂ, ತೆಗ್ದಾಕೋಣ.
ನೋಡಿ, ಕೆನ್ನೆ ಮೇಲೆಲ್ಲ ಕಾಣಿಸ್ತಿದೆ ಅದು ಮಾರ್ಕು. ಮದುವೆಲಿ ನಾನು ಅವ್ರಿಗೆ ಮೇಕಪ್ ಮಾಡಿಸಿರ್ಲಿಲ್ಲ, ರಿಸೆಪ್ಷನ್ಗೆ ಅಷ್ಟೇ ಮೇಕಪ್ ಮಾಡಿಸಿದ್ದಿತ್ತು. ಮದುವೆಲಿ ಅದು ಹಾಗೆ ತುಂಬ ಎದ್ದು ಕಾಣಿಸ್ತಿದೆ ನೋಡಿ.
ಹ್ಞೂ, ತೆಗಿ
ಅದು ನನಗೆ ಗೊತ್ತಿರಲಿಲ್ಲ, ಐಡಿಯಾ ಇರಲಿಲ್ಲ ಹಾಂ ಅಷ್ಟು ಕಾಣಿಸುತ್ತೆ ಅಂತ.
ತೆಗಿ.
ಮದುವೆಲಿ ಯಾವಾಗ ಅವ್ರಿಗೆ ಅದು ಕೆನ್ನೆ ಮೇಲಾಗಿರೋದು ಗಾಯ ಡಾರ್ಕಾಗಿ ಕಾಣಿಸ್ತು, ನಾನು ರಿಸ್ಕೇ ತೊಗೊಳಕ್ಕೆ ಹೋಗಿಲ್ಲ.
ಹ್ಞೂ, ತೆಗ್ದಾಕ್ಬಿಡಿ.
ರಿಸೆಪ್ಷನ್ಗೆ ಅವ್ರಿಗೂ ಮೇಕಪ್ ಮಾಡಿಸ್ಬಿಟ್ಟಿದ್ದೆ. ಆದರೆ ಅವ್ರ ಸ್ಕಿನ್ ಟೋನ್ ಏನು ಅಂತ ಮೇಕಪ್ ಅವ್ರಿಗೆ ಆಗಲಿ, ಇವ್ನಿಗೆ ಆಗಲಿ, ನನಗೆ ಆಗಲಿ ಗೊತ್ತಿರಲಿಲ್ಲ. ಅವ್ರದ್ದು ಆಯ್ಲಿ ಫೇಸು, ಗೊತ್ತಿರಲಿಲ್ಲ ಅವ್ರ ಸ್ಕಿನ್ ಟೋನು. ಮೇಕಪ್ ಎಲ್ಲ ಇತ್ತು, ಚೆನ್ನಾಗಿತ್ತು.
ಹಾಂ, ತೆಗಿ.
ಲಾಸ್ಟಲ್ಲಿ ಸ್ವಲ್ಪ ಆಯ್ಲಿ ಆಯ್ಲಿ ಆಗಿತ್ತು ಸತೀಶ್ಗೆ. ಅದು ಅವ್ರದ್ದು ಏನೂ ಡಿಫಾಲ್ಟ್ ಇಲ್ಲ, ನಮ್ಮದು ಏನಿಲ್ಲ. ಗೊತ್ತಿರಲಿಲ್ವಲ್ಲ, ಫಸ್ಟ್ ಟೈಮ್ ಮೇಕಪ್ ಮಾಡಿಸಿದ್ದಿತ್ತು. ನನಗಂತೂ ಬೇಗ ಮಾಡಿಸ್ಬಿಟ್ಟಿದ್ರಲ್ಲ, ತ್ರೀ ಅವರ್ಸ್ ಜರ್ನಿ. ನಾನು ಬೆಳಗ್ಗೆ ಐದು ಗಂಟೆಗೆ ಮೇಕಪ್ ಆಗಿರೋದು, ಒಂಬತ್ತು ಗಂಟೆಗೆ ಧಾರೆ ಇರೋದು, ಮತ್ತು ಹನ್ನೊಂದು ಗಂಟೆಗೆಲ್ಲ ಫೋಟೋ ಅದು ಇದು ತೆಗ್ದಿದ್ರು. ಅಷ್ಟರಲ್ಲಿ ತುಂಬ ಸ್ವೆಟ್ಟಾಗಿ ಹೋಗಿದೆ ಅಂದ್ಬಿಟ್ಟು ಕರ್ಚೀಪಲ್ಲಿ ಟ್ಯಾಪ್ ಮಾಡೋಕ್ಕೆ ಹೋಗಿ ಸ್ವಲ್ಪ ಮೇಕಪ್ ಆ ಕಡೆ ಈ ಕಡೆ ಆಗೋಯಿತು. ಅದು ಬಿಟ್ಟು ಇನ್ನೇನಿಲ್ಲ, ಎಲ್ಲ ಚೆನ್ನಾಗಿತ್ತು. ಇದು ಬಂದು ನಾವು ಇಷ್ಟಪಡ್ತಿರೋ ಟೈಮಲ್ಲಿ ಸತೀಶ್ ಫ್ರೆಂಡು ಪ್ರದೀಪ್ ಅಂತ, ಪ್ರದೀಪ್ ಅಣ್ಣ ಅವರು ಡೈರೆಕ್ಟರ್ ಕೂಡ ಹೌದು. ಶಾರ್ಟ್ ಫಿಲಮ್ಸ್ ಎಲ್ಲ ಶೂಟ್ ಮಾಡಿದ್ದಾರೆ, ಡೈರೆಕ್ಟರ್ ಅವರು. ಇವರು ನಮ್ಮಿಬ್ಬರ ಪ್ರೀತಿಗೆ ಒಂದು ಕವನ ಬರೆದಿದ್ರು. ಇದಕ್ಕಿಂತ ಪ್ರೀಷಿಯಸ್ ಗಿಫ್ಟ್ ಇನ್ನೊಂದೇನಿಲ್ಲ. Thank you ಅಣ್ಣ, thank you so much. ಆದಷ್ಟು ಬೇಗ ನಿಮ್ಮನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡೋಕ್ಕೆ ಇಷ್ಟಪಡ್ತೀವಿ. ಆಲ್ the very best ಅಣ್ಣ.
ಅಷ್ಟೇ ಅಲ್ಲ.
ಸ್ವರಕ್ಕೆ ಶ್ರುತಿ ಸೇರಿ ಸವಿಗಾನ, ವಧುಗೆ ವರ ಚಂದದ ಚಂದನ, ನನ್ನೊಲುಮೆಯ ಈಶ ನೀ ಸತೀಶ, ನೀ ನನಗೆ ಉಸಿರಾದ ಪ್ರೀತಿ, ನಿನ್ನ ಪ್ರೀತಿಯ ಪ್ರತಿರೂಪವೇ ಶ್ರುತಿ. ನಾ ಬರೆದು ಒಂದು ಕೃತಿ, ಅದಕ್ಕೆ ಇಟ್ಟಿರುವ ಹೆಸರು ಸತಿ. ನಿನ್ನ ಹೆಸರಲ್ಲೇ ನನ್ನ ಇರಿಸಿರುವೆ, ಎಂಥದ ಇದು, ಅಬ್ಬಬ್ಬ ಅದ್ಭುತ ನಮ್ಮ ಪ್ರೀತಿ.
ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿಗೆಲ್ಲ ನಮ್ಮ album ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆ್ಯಂಡ್ ವಿಡಿಯೋನ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ. Thank you.